Hi guys, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ಇವತ್ತಿನ ಡೇ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಬುಧವಾರ. ಇವತ್ತು ಹುಂಡಿನ ಓಪನ್ ಮಾಡೋಣ ಅಂತ ಕೂತಿದ್ದೀನಿ. ಒಂದು ಹುಂಡಿನ ಓಪನ್ ಮಾಡಿದೆ ಆಲೇ. ಏನಕ್ಕೆ ಅಂತಂದರೆ ನಮ್ಮ ಮಾವನ ಮದುವೆ ಇನ್ನೇನು ಹತ್ರ ಬರ್ತಾ ಇದೆ, ಅದಕ್ಕೆ ನಮ್ಮಮ್ಮ ಗೋಲ್ಡ್ ತಗೊಳಕ್ಕೆ ಅಂತ ಕೂಡಿಟ್ಟಿರೋ ದುಡ್ಡಿದು. ಇದು ಫುಲ್ಲು ಕೂಡಿಟ್ಟಿರೋದು ಹೂವಿನ ದುಡ್ಡು. ಹೂವಿನ ದುಡ್ಡಲ್ಲಿ ನನಗೆ ಕೊಟ್ಟಿದ್ದೊಂದು ಸ್ವಲ್ಪ, ನಮ್ಮಮ್ಮ ಹಾಕಿರೋದೊಂದು ಸ್ವಲ್ಪ, ಇದಿಷ್ಟು ಹೂವಿನ ದುಡ್ಡು. ಬನ್ನಿ, ಇದು ಇದರಲ್ಲಿ ಎಷ್ಟಿದೆ, ಇದರಲ್ಲಿ ಎಷ್ಟಿದೆ ಅಂತ ಕುಯ್ದ್ಬಿಟ್ಟು ಎರಡರಲ್ಲೂ ಎಷ್ಟಿದೆ ಅಂತ ಹೇಳ್ತೀನಿ. ಇಷ್ಟು ಕೂಡಿಟ್ಟಿರೋ ದುಡ್ಡಲ್ಲಿ ಇನ್ನೂ ಎರಡು ಉಂಡಿ ಇದೆ. ಇದ್ರ ಕೂಡಿಟ್ಟಿರೋ ದುಡ್ಡಲ್ಲಿ ಫುಲ್ಲು ಗೋಲ್ಡ್ ತಗೊಳುತ್ತೆ ನಮ್ಮಮ್ಮ. ಅದು ಯಾವ ಗೋಲ್ಡ್ ತಗೊಳುತ್ತೆ ಅಂತಲೂ ಕೂಡ ತೋರಿಸ್ತೀನಿ ವಿಡಿಯೋದಲ್ಲಿ. ಬನ್ನಿ, ಈಗ ಇವೆರಡು ಉಂಡಿನ ಕುಯ್ದು ಇದರ ಎರಡು ಉಂಡಿಲೂ ಎಷ್ಟಿದೆ ದುಡ್ಡು ಅಂತ ಹೇಳ್ತೀನಿ. ಸೊ ನೋಡಿ ಗೈಸ್, ಇದಾಗಲೇ ನಾನು ಕುಯ್ದಿದ್ದಾಯಿತು ಉಂಡಿನ. ಈಗ ಇದನ್ನ ಕುಯ್ಬೇಕು. ಇನ್ನಿ ಕುಯ್ಯೋದು ನೋಡ್ರಿ, ಚಾಕದಲ್ಲಿ ಕುಯ್ಯೋದು. ಸೊ ನೋಡಿ ಗೈಸ್, ಕುಯ್ತಾ ಇದ್ದೀನಿ. ನೋಡಿ ಗೈಸ್, ಕುಯ್ತಾ ಇದ್ದೀನಿ ಈಗ. ಹಾಂ ನೋಡಿ ಗೈಸ್, ಎಷ್ಟಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಗೈಸ್, ಇಷ್ಟು ದುಡ್ಡು ಕುಡಿಕಿರೋದು ನಾನು. ಇನ್ನೂ ಇದೆ, ಅದನ್ನು ಇನ್ನೂ ನೆಕ್ಸ್ಟ್ ವ್ಲಾಗ್ಗಳಲ್ಲಿ ತೋರಿಸ್ತೀನಿ ನೋಡಿ. ಸೊ ನೋಡ್ತಾ ಇದ್ದೀರಲ್ಲ ಗೈಸ್, ನೋಡಿ ಇಷ್ಟು ದುಡ್ಡು. ಈಗ ಇದೆಲ್ಲ ಫುಲ್ಲು ಎಷ್ಟಿದೆ ಅಂತ ಎಣ್ಸೋಣ ಬನ್ನಿ. ನೋಡಿ, ಚೇಂಜ್ ಇದನ್ನು ಸಹ ಒಂದೊಂದು ನೋಟ್ ಮಾಡಿ ಹಾಕಿರೋಂಥದ್ದು, ಜಾಸ್ತಿ ಹಿಡೀಲಿ ಅಂತ. ಹಂಗೂ ನೋಡ್ರಿ, ಹತ್ತು ರೂಪಾಯಿ ಕಾಯಿನ್ಗಳೆಲ್ಲ ಹಾಕಿದ್ದೀನಿ.
ನೋಡಿ ಗೈಸ್, ಇಷ್ಟು ದುಡ್ಡು ಕುಡಿಕಿದ್ದೀನಿ. ಒಂದು ವರ್ಷದಿಂದ ಇಷ್ಟು ದುಡ್ಡು ಕುಡಿಕಿದ್ದೀನಿ. ಇನ್ನೂ ಮೂರ ಎರಡು ಉಂಡಿ ಐತೆ, ಅದನ್ನು ನೆಕ್ಸ್ಟ್ ವ್ಲಾಗ್ ಮುಂದೆ ಬರುವಂಥ ವ್ಲಾಗ್ಗಳಲ್ಲಿ ತೋರಿಸ್ತೀನಿ. ಒಂದು ವರ್ಷದಲ್ಲಿ ಇಷ್ಟೆಲ್ಲ ಕೂಡಿಟ್ಟಿರೋದು ನಾನು ನಾನು ಅಮ್ಮ ಸೇರಿ. ನೋಡಿ ಗೈಸ್, ಬರೀ ನೂರು ನೂರು ರೂಪಾಯಿ ನೋಟ್ಗಳನ್ನ ಮಾತ್ರ ಫಸ್ಟ್ ತಕ್ಕಂತ ಇದ್ದೀನಿ.
ಮಂಗಳಾರತಿ ಬರೀ ನೂರ್ ನೂರು ರೂಪಾಯಿ ಚೇಂಜ್ ಕೊಡೋದಲ್ಲ ಅವಾಗ.
ಆ ಮಂಗಳಂಟಿ ನೂರು ನೂರು ರೂಪಾಯಿ ಕೊಡೋದು, ಈಗ ಐನೂರು ಐನೂರು ರೂಪಾಯಿ ಕೊಡುತ್ತೆ.
ಜಾಸ್ತಿ.
ಒಟ್ಟು ನಮ್ಮಮ್ಮ ಚೇಂಜ್ ಕೊಟ್ಟಿದ್ನಲ್ಲ, ನಾನು ನೂರು ನೂರು ರೂಪಾಯಿ ಸೇರಿಸಿ ನೂರು ನೂರು ರೂಪಾಯಿ ನೋಟ್ ಮಾಡಿ ಹಾಕಿದ್ದೀನಿ, ಜಾಸ್ತಿ ಇದ್ರೊಳಗೆ ಹಿಡೀಲಿ ಅಂತ. ಆದರೂ ನೋಡಿ ಅದರಲ್ಲಿ ಎಷ್ಟೆಷ್ಟೊಂದು ಹತ್ತು ರೂಪಾಯಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ನೋಟವೆ. ನೋಡಿರಿ ನೋಡಿರಿ, ಐವತ್ತೈವತ್ತು ರೂಪಾಯಿ ನೋಟು, ನೂರು ನೂರು ರೂಪಾಯಿ ನೋಟೇ ಜಾಸ್ತಿ ಇರೋದು. ಇನ್ನೂರು ರೂಪಾಯಿ ನೋಟು ಎರಡೋ ಮೂರೋ ಇರ್ಬೇಕು ಅಷ್ಟೇ ಇದರಲ್ಲಿ. ನೋಡಿರಿ. ಸೊ ನೋಡಿ ಗೈಸ್, ನೂರು ನೂರು ರೂಪಾಯಿ ನೋಟು ಇಷ್ಟೈತೆ. ಲಾಸ್ಟಿಗೆ ಕೊನೆಯಲ್ಲಿ ಎಷ್ಟೈತೆ ಅಂತ ಎಣಿಸ್ಬಿಟ್ಟು ಹೇಳ್ತೀನಿ. ಈಗ ಬನ್ನಿ ಇನ್ನೂರು ರೂಪಾಯಿ ನೋಟು ಎಷ್ಟವೆ ಅಂತ ನೋಡೋಣ. ಸೊ ಗೈಸ್, ಇನ್ನೂರು ರೂಪಾಯಿ ನೋಟು ಐದವೆ. ಈಗ ಬನ್ನಿ ಐವತ್ತೈದು ರೂಪಾಯಿ ನೋಟು ಎಷ್ಟಿದ್ದಾವೆ ಅಂತ ಹೇಳೋಣ. ವಾಯ್ಸ್ ಹೊರಗಡೆ ಡಿಸ್ಟರ್ಬೆನ್ಸ್ ಇದೆ, ಏನಕ್ಕೆ ಅಂತಂದರೆ ಈಗ ಸ್ಕೂಲ್ ಬಸ್ಗಳು ಓಡಾಡೋವಂಥ ಟೈಮು, ಅದಕ್ಕೆ ಅಷ್ಟು ಸೌಂಡ್ ಬರ್ತಿದೆ. ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ ಗೈಸ್, ಐವತ್ತು ರೂಪಾಯಿ ನೋಟು ಇಷ್ಟಿದ್ದಾವೆ. ಇದೊಂದು ಮಾತ್ರ ಹಳೆ ಕಾಲದ ನೋಟು, ಇದೊಂದಿದೆ ನೋಡಿ, ಇಷ್ಟು ಐವತ್ತು ರೂಪಾಯಿ ನೋಟು. ಸೊ ಗೈಸ್, ಈಗ ಬನ್ನಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ನೋಟು ಎಷ್ಟವೆ ಅಂತ ನೋಡೋಣ.
ನೋಡಿ ಗೈಸ್, ಇಪ್ಪತ್ತು ಇಪ್ಪತ್ತು ರೂಪಾಯಿ ನೋಟು. ಏನು
ಇಷ್ಟೊಂದು ಆಗೈತಾ? ನೂರು ನೂರು ರೂಪಾಯಿ ನೋಟು ಇಷ್ಟೊಂದವೆ. ಐನೂರು ರೂಪಾಯಿ ನೋಟು, ವಾವ್ ಸೂಪರ್.
ನೋಡಿ ಗೈಸ್, ಇದರಲ್ಲೂ ಐತೆ.
ನೋಡು, ನನ್ನ ಕಿಟಕಿಯಾಗೆಲ್ಲ ಬಿದ್ದಿದ್ದೆಲ್ಲ ಹತ್ತತ್ತು ರೂಪಾಯಿ ಅಲ್ಲಿ ಇಕ್ಕದಾಗೆಲ್ಲ ತಾಂಡ್ ತಾಂಡ್ ಅದಕ್ಕೆ ಹಾಕಿದ್ ನೋಡು, ಎಷ್ಟೊಂದು ದುಡ್ಡೈತಿ. ನಿನ್ನ ಕಿಟಕಿಗೆ ಇಕ್ಕಿದ್ರೆ ತಿಂದೆಲ್ಲ ಖಾಲಿ ಆಗ್ಬಿಡೋದು.
ಹ್ಞೂ
ಸ್ಯಾಡ್, ಎಷ್ಟೊಂದು ದುಡ್ಡೈತೆ. ಸೂಪರ್ ಖುಷಿ.
ನೋಡಿ ಗೈಸ್, ನಮ್ಮಮ್ಮ ಖುಷಿ ಪಡ್ತಾ ದುಡ್ಡು ನೋಡಿ.
ಇಷ್ಟೊಂದೈತಾ? ಸ್ಯಾಡ್.
ಇನ್ನೂ ಎರಡು ಉಂಡಿ ಹೋಗೋಣಮ್ಮ.
ಏ ಅದು ಇದು ಸೇವಿಂಗ್ಸು, ಅದು ಬೇರೆ ಪರ್ಸ್ನಲ್ ಏನ್ರದು.
ಹಾಂ, ಪರ್ಸ್ನಲ್ ಪರ್ಸ್ನಲ್ ಇಲ್ಲ ಐತಲ್ಲ.
ಹ್ಞೂ ಅದು ಬೇರೆ ವ್ಯವಹಾರದ್ದು, ಅದು ಬೇರೆ ವ್ಯವಹಾರದ್ದು. ಸೂಪರ್.
ಅಯ್ಯಪ್ಪ ನೋಡಿ ಗೈಸ್, ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ ಎಲ್ಲ ಹಾಕಿದ್ದೀನಿ.
ಹತ್ತತ್ತು ರೂಪಾಯಿ ಎಲ್ಲ ನೋಡೋದು ಕಿಟಕಿಗೆ ಬಿದ್ದು ಅದಾಡೋದು. ಉಂಡಿಗೆ ಹಾಕಿ ಸೇವಿಂಗ್ಸು ಸೇವಿಂಗ್ಸ್ ಸೂಪರ್.
ಏಯ್, ನಾನು ಹಾಕಿರೋದು ನೋಡಿ.
ಅದೇನು ಅಲ್ಲೇ ಉಂಡಿ ಹಂಗೆ ತೊಳೆದಿತ್ತ ಓಪನ್ ಮಾಡಿದ್ಯಾ?
ಇನ್ನು ಹೆಂಗೆ ಓಪನ್ ಮಾಡ್ತಾರೆ ಅಲ್ವಾ ಗೈಸ್?
ಅಯ್ಯೋ,
ಹಿಂಗೆ ಓಪನ್ ಮಾಡ್ದಲ್ಲ, ಇನ್ನು ಹೆಂಗೆ ಓಪನ್ ಮಾಡ್ತಾರೆ? ದುಡ್ಡು ತಕೊಳ ಇನ್ನೊಂದ್ಸಲಿ ಹಾಕ್ತೀಯ ಅದಕ್ಕೆ.
ಇಪ್ಪತ್ತು ರೂಪಾಯಿ ವೇಸ್ಟ್ ಆಯ್ತಲ್ಲ ಉಂಡಿದು. ಇಪ್ಪತ್ತು ಇಪ್ಪತ್ತು ನಲ್ವತ್ತು ರೂಪಾಯಿ ಹೋಯ್ತು.
ಸೊ ಗೈಸ್ ನೋಡಿ, ಇಪ್ಪತ್ತು ರೂಪಾಯಿದು ಇಷ್ಟು ನೋಟ್ ಐತೆ. ಎಷ್ಟಿದೆ ಅಂತ ಆಮೇಲೆ ಎಣಿಸ್ಬಿಟ್ಟು ಹೇಳ್ತೀನಿ. ಈಗ ಹತ್ತತ್ತು ರೂಪಾಯಿ ನೋಟ್ ಎಷ್ಟಿದೆ ಅಂತ ಹೇಳ್ಸೋಣ ಬನ್ನಿ. ಸೊ ಗೈಸ್ ನೋಡಿ, ಈಗ ಹತ್ತತ್ತು ರೂಪಾಯಿ ನೋಟು ಎಷ್ಟಿದಾವೆ ಅಂತ ನೋಡ್ತಾ ಇದ್ದೀನಿ. ಗೈಸ್ ಕರೆಂಟ್ ಹೋಗ್ಬಿಡ್ತು, ಅಡ್ಜಸ್ಟ್ ಮಾಡ್ಕೊಳ್ರಿ, ಕತ್ಲೆ ಥರ ಕಾಣ್ತೈತೆ. ಈ ಕರೆಂಟ್ ಯಾಕೆ ಈಗ ನೋಡಿ ಗೈಸ್, ಕಷ್ಟಪಟ್ಟು ಹತ್ತತ್ತು ರೂಪಾಯಿನೂ ಕೂಡಿಕ್ಕಿರೋ ದುಡ್ಡಿದು.
ಕೆಲವೊಂದಷ್ಟು ಜನ ನಮ್ಮಲ್ಲಿ ನಮ್ಮನ್ನು ನೋಡ್ರೆ ಹೊಟ್ಟೆ ಉರಿ ಪಡ್ತಾರಲ್ಲ, ಯಾಕಮ್ಮ? ಒಂದಿಷ್ಟು ಜನ ನಾವೇನಾದರೂ ಮಾಡ್ತಾ ಇದ್ದೀವಿ ಅಂತಂದರೆ ಹೊಟ್ಟೆ ಉರಿ ಅಂದರೆ ಹೊಟ್ಟೆ ಉರಿ ಪಡ್ತಾರೆ ಎಲ್ಲ ಜನಗಳು. ಎಂಥ ಜನಗಳು ಗೊತ್ತಾ?
ಅಲ್ಲ, ನಾವು ಹತ್ತತ್ತು ರೂಪಾಯಿಗೆ ಎಷ್ಟು ಕಷ್ಟಪಟ್ಕೊಂಡು ಜೀವನ ಮಾಡ್ತೀವಿ. ಹತ್ತತ್ತು ರೂಪಾಯಿ
ಸೊ ಗೈಸ್, ಇನ್ನೊಂದು ಖುಷಿ ವಿಷಯ ಏನು ಅಂತಂದರೆ, ನೀವು ಎಷ್ಟೊಂದು ಜನ ಎಲ್ಲ ಕೇಳ್ತಿದ್ರಿ, ಅದನ್ನು ಹೇಳ್ತೀನಿ ನಾನು ಸ್ವಲ್ಪ ದಿವಸದಲ್ಲಿ.
ಅಲ್ಲ, ನಾವು ಒಂದೊಂದು ರೂಪಾಯಿಗೂ ಎಷ್ಟು ಕಷ್ಟ ಈ ಏನು ಗೊತ್ತಾ? ಒಂದು ಕೆ ಜಿ ಹೂವು ಕಟ್ಟೋಕ್ಕೆ
ಒಂದು ಕೆ ಜಿ ಹೂವು ಕಟ್ಟಿದ್ರೆ ಎಪ್ಪತ್ತು ರೂಪಾಯಿ ಗೈಸ್, ಬಂದರೆ ಸಾಕು ಎಪ್ಪತ್ತು ರೂಪಾಯಿ ಅಂತ ಅಂತೀವಿ. ಅಂಥದ್ರಲ್ಲಿ ನಮ್ಮಲ್ಲಿ ಜನಗಳು
ಡೈಲಿ ಒಂದು ಐನೂರು ರೂಪಾಯಿ ಹೂವು ಕಟ್ತೀವಿ. ತಿಂಗ್ಳಿಗೆ ಹದಿನೈದು ಸಾವಿರ ಹೂವಿನ ದುಡ್ಡು, ಅದರಲ್ಲಿ ಒಂದು ಐದು ಸಾವಿರ ಚೀಟಿ ದುಡ್ಡು, ಅರ್ಧ ಉಂಡಿಗೆ, ಅರ್ಧ ಬೇರೆ ಇಪ್ಪತ್ತನೇ ತಾರೀಕು ಹದಿನೈದನೇ ತಾರೀಕು ಚೀಟಿ ಸಂಘ ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೆಂಗೆ ಮಾಡಿ
ಇಂಥದ್ದೆಲ್ಲ ನಾವು ಮೇಂಟೈನ್ ಮಾಡ್ತೀವಿ. ಇಂಥದ್ರಲ್ಲೂ ಇನ್ನು ನಮ್ಮ ಜನಗಳು ಇರ್ತಾರಲ್ಲ, ಎಂಥ ಜನಗಳು ಗೊತ್ತಾ
ಏನೋ ಮಾಡ್ತಾರೆ ಏನೋ ಮಾಡ್ತಾರೆ ಅಂದರೆ ಕಷ್ಟಪಟ್ಟು ದುಡಿದ್ರೆ ಜೀವನ.
ಗೈಸ್? ಏನಂತಿದ್ದಾರೆ ಗೊತ್ತಾ? ಯೂಟ್ಯೂಬ್ ಮಾಡಬೇಡ ಅಂತಿದ್ದಾರೆ. ನೀವು ಏನಂತ ಕಮೆಂಟ್ ಮಾಡ್ತೀರಾ ಮಾಡಿ. ಯಾಕೋ ಈ ನಡುವೆ ಯಾವ ಬ್ಲಾಗ್ಗಳಿಗೂ ಯಾರೂ ಕಮೆಂಟ್ಗಳು ಹಾಕ್ತಿಲ್ಲ. ಪ್ಲೀಸ್ ಎಲ್ಲರೂ ಕಮೆಂಟ್ ಹಾಕಿ. ನನ್ನ ಜೀವನ ಹಾಳಾಗೋಗುತ್ತಂತೆ.
ಯೂಟ್ಯೂಬ್ ಮಾಡಿದ್ರೆ ನಿನ್ನ ಜೀವನ ಹಾಳಾಗುತ್ತೆ ಅನ್ಸ್.
ನೋಡೋಣ, ನೀವು ಕಮೆಂಟ್ ಹಾಕಿ ಏನಂತ ಕಮೆಂಟ್ ಹಾಕ್ತೀರಾ, because ಯಾರೂ ನನಗೆ ಕಮೆಂಟ್ ಹಾಕ್ತಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ಗೈಸ್, ಇಷ್ಟು ನೋಡ್ರಿ. ಈಗ ಕಾಯಿನ್ಗಳು ಎಣ್ಸನ್ ಬನ್ನಿ. ಹತ್ತು ರೂಪಾಯಿ ಒಂದು ಎರಡು ನೋಡ್ರಿ. ಇವೆಲ್ಲ ಹಳೆ ಕಾಲದವಲ್ವಾ ಅಮ್ಮ?
ಏ ಹಳೆ ಕಾಲದವಲ್ಲ ಹೇಳಿ, ಈಗ ಬಂದಿರವು.
ಹತ್ತು ರೂಪಾಯಿ ಕಾಯಿನ್ ಅವಾಗಿರ್ಲಿಲ್ವಾ?
ಇದ್ದ ಬ್ಯಾನ್ ಆಗಿತ್ತು, ಮತ್ತೆ ತಿರ್ಗಾ ಬಂದವವೆ.
ಹ್ಞೂ. ಸೊ ಗೈಸ್ ನೋಡಿ, ಹತ್ತು ರೂಪಾಯಿ ಕಾಯಿನ್ ಇಷ್ಟು.
ಎರಡು ಸಾವಿರ ಬ್ಯಾನ್ ಮಾಡಿದ್ರಲ್ಲ, ಚೇಂಜ್ ಸಿಗಲ್ವಲ್ಲ, ಅದಕ್ಕೆ ಹತ್ತತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ ನೋಟು, ಐನೂರು ರೂಪಾಯಿ ನೋಟು ಅಷ್ಟೇ.
ಹ್ಞೂ ನೋಡಿ ಗೈಸ್ ಇಷ್ಟು.
ಎರಡು ಸಾವಿರದ ನೋಟ್ ಇಲ್ವಲ್ಲ ಇವಾಗ. ಅವಾಗ ಐನೂರು ಸಾವಿರ ರೂಪಾಯಿ ಅವಾಗಿನ ಕಾಲದಲ್ಲಿ ನನ್ನ ಹತ್ರ ಒಂದು ಸಾವಿರ ರೂಪಾಯಿ ನೋಟ್ ಇದ್ದರೆ ನನ್ನ ಹತ್ರ ಒಂದು ಹತ್ತು ಸಾವಿರ ದುಡ್ಡಿದ್ದಂಗೆ ಅವಾಗ.
ಹ್ಞೂ ಹ್ಞೂ ಹ್ಞೂ
ಅವಾಗ ಒಂದು ಸಾವಿರ ರೂಪಾಯಿ ನನ್ನ ಪರ್ಸಲ್ಲಿ ಅವಾಗಿನ ಪರಿಸ್ಥಿತಿಗೆ ಯಾವಾಗ ಗೊತ್ತಾ, ಈಗ ಒಂದು ಏಳೆಂಟು ವರ್ಷದ ಮುಂಚೆ ದುಡ್ಡಿಂದು ಜೀವನ ಎಷ್ಟು ಕಷ್ಟ ಇತ್ತು ಅಂದರೆ, ಒಂದೇ ಒಂದು ಸಾವಿರದ ನೋಟು, ಅದು ಕನಕಾಂಬ್ರಿ ನೋಟು, ಒಂಥರ ಕಲ್ಲರ್ ಬರೋದು, ಐನೂರು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ನೋಟ್ ಇರಲಿಲ್ಲ ಅವಾಗ.
ಹ್ಞೂ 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 ಹ್ಞೂ
ಹಂಗಿದ್ದಾಗ ಒಂದು ಸಾವಿರ ರೂಪಾಯಿ ನೋಟ್ ಮಡಿಕೊಂಡ್ರೆ ನನ್ನ ಹತ್ರ ಒಂದು ಹತ್ತು ಸಾವಿರ ದುಡ್ಡೈತೆ ಅಂತ.
ಸೊ ನೋಡಿ ಗೈಸ್, ಹ್ಞೂ ಕೆಲವೊಂದಷ್ಟು ಜನ ಹೊಟ್ಟೆ ಉರಿ ಪಟ್ಕೊಂಡು ನನ್ನನ್ನು ಇದರಲ್ಲೂ ಇನ್ನು ಬೆಳೆದು ಬಿಟ್ರೆ, ಅಯ್ಯೋ ಇನ್ನು ಇದರಲ್ಲೂ ಬೆಳೆದು ಬಿಡ್ತಾಳಲ್ಲ, ಬಂತು ಕರೆಂಟ್ ಗೈಸ್, ಇನ್ನು ಇದರಲ್ಲೂ ಬೆಳೆದು ಬಿಡ್ತಾಳಲ್ಲ ಅಂತ ಹೊಟ್ಟೆ ಉರಿ ಪಟ್ಕೊಂಡು ಸಾಯ್ತಾರೆ ಜನಗಳು.
ಅದು ಮಾಡಬೇಡ ಇದು ಮಾಡಬೇಡ ಅಂದರೆ ಏನೋ ನಮ್ಮ ಹೊಟ್ಟೆ ಪಾಡಿಗೆ ಮಾಡ್ಕೊತೀವಿ, ಯಾಕೆ ಹೆಂಗ ಹೆಂಗಾಡೋದು?
ನಮ್ಮ ಜೀವನನೇ ಹಾಳಾಗೋಗುತ್ತಂತೆ. ನೋಡೋಣ ಅದೆಷ್ಟು ಹಾಳು ಹಾಳಾಗೋಗ್ತತೆ.
ನಾವು ಕರೆಕ್ಟಾಗಿದ್ರೆ ಜೀವನ ಯಾಕೆ ಹಾಳಾಗುತ್ತೆ?
ಚೆನ್ನಾಗಿ ಖುಷಿಯಾದ ವಿಷಯ ಗೈಸ್ ಹೇಳ್ತೀನಿ, ಇಷ್ಟರಲ್ಲೇ ಕಾಯ್ತಾ ಇರಿ.
ಇವಾಗ ನೋಡಿ ಇದಿಷ್ಟುದು ಇದೆಷ್ಟೈತೆ ಅಂತ ಎಣಿಸ್ಬಿಟ್ಟು ಹೇಳ್ತೀನಿ ನೋಡಿ ಗೈಸ್. ಫುಲ್ಲು ಎಲ್ಲ ಟೋಟಲ್ ಮಾಡೈತೆ. ಇಪ್ಪತ್ತು ರೂಪಾಯಿ ನೋಟ್ ಇದು ರೆಡಿ ಐತೆ. ಇದಿಷ್ಟು ಎಷ್ಟೈತೆ ಅಂತ ಕೇಳಿದ್ರೆ ಶಾಕ್ ಆಗ್ತೀರಾ. ಇದಿಷ್ಟು ಇಪ್ಪತ್ತೆರಡು ಸಾವಿರ ರೂಪಾಯಿ ದುಡ್ಡೈತೆ. ಚಿಲ್ಲರೆ ಕಾಸು ಒಂದೊಂದು ರೂಪಾಯಿ ಸೇರಿ ಸಹ. ಏನು ಅನಿಸ್ತೈತಮ್ಮ
ಏನ್ ಅನ್ಸ್ತೈತೆ? ಖುಷಿ ಆಗ್ತೈತೆ, ಇಷ್ಟೊಂದು ದುಡ್ಡು ಸೇವ್ ಮಾಡಿದ್ವ. ಮಂಗ್ಳಾಂಟಿ ಈ ನಡುವೆ ಅಷ್ಟೇ ಐನೂರು ಐನೂರು ರೂಪಾಯಿ ಕೊಟ್ಟಿದ್ದು, ಮುಂಚೆ ಎಲ್ಲ ನೂರ್ ನೂರು ರೂಪಾಯಿ. ಇಷ್ಟೊಂದು ಹಾಕಿದ್ವ ಅನ್ಸ್ತೈತೆ. ಎರಡು ಉಂಡಿ ದುಡ್ಡು.
ನೋಡಿ ಗೈಸ್, ಇಷ್ಟು ದುಡ್ಡನ್ನ ನಾನು ಕೂಡಿಟ್ಟಿದ್ದೀನಿ. ಏನು ಅನಿಸ್ತೈತೆ?
ನೀನು ಒಬ್ಳೆ ಕುಡಿಕಿದ್ಯಾ ಹೋಗೆ?
ನಾನು ಮಂಗಳಂಟು ಹೂವು ಕಟ್ಟಿದ ದುಡ್ಡು ಔಟ್ ಹಾಕಿದ್ದೀನಿ.
ನಾನು ಹೂವ ಕಟ್ಟಿದ್ದೆ,
ನಾನು ಹೂವು ಕಟ್ಟಿದ ದುಡ್ಡು ಗೈಸ್ ಇಷ್ಟು ಇಲ್ಲೇ ಐತಿ.
ನೀನು ಹೂವ ಕಟ್ಟಿದ್ದು ಅಂತ ನಿನ್ ಸೇವಿಂಗ್ಸ್ ಅದಕ್ಕೆ ಹಾಕಿದ್, ನೀನು ಹೂವ ಕಟ್ಟಿಯ ಅಂತ.
ಸೊ ಗೈಸ್, ಇಲ್ಲೂ ಹೂವು ಕಟ್ಟಿದ ದುಡ್ಡು ಇಲ್ಲೂ ಐತೆ. ಒಂದು ಸಾವಿರ ಅಲ್ಲಿ ಚೀಟನ್ನು ಕಟ್ತೈತೆ ನಮ್ಮಮ್ಮ ನನ್ನ ಹೆಸ್ರದ್ದು. ಒಟ್ಟು ಇಷ್ಟು ದುಡ್ಡು ಇಲ್ಲೂ ಐತೆ.
ಹ್ಮ್
ನಲ್ವತ್ತು ಸಾವಿರ ರೂಪಾಯಿ ಹೂವು ಕಟ್ಟಿದ್ದೀನಿ ಗೈಸ್. ಇಲ್ಲಿ ಇಪ್ಪತ್ತೆರಡು ಸಾವಿರ ಅಂದರೆ ಒಂದು ಸಾವಿರ ತೆಗೀರಿ ಇಪ್ಪತ್ತು ಸಾವಿರ, ಅಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಚೀಟಿ ಕಟ್ತೈತೆ. ನಲ್ವತ್ತು ಸಾವಿರ ದುಡ್ಡು ಕೊಡಿಕ್ಕಿದ್ದೀನಿ ಅಂತ.
ನಲ್ವತ್ತೆರಡು ಸಾವಿರ ನಲ್ವತ್ತೆರಡು ಸಾವಿರ ದುಡ್ಡು ನಿಂದು. ಪ್ರೈಸ್ ಕೊಡಂಬಿಡು.
ಏನು ಕೊಡಿಸ್ತೀಯ ನನಗೆ
ಏನ್ ಕೊಡ್ಸೋಣ ಇರೋದಿಕ್ಕೂ ಏನ್ ಕೊಡ್ಸೋಣ?
ನಲ್ವತ್ತೆರಡು ಸಾವಿರ ರೂಪಾಯಿಗೆ?
ಏನಾದ್ರೂ ಗೋಲ್ಡ್ ಪರ್ಚೇಸ್ ಮಾಡೋಣ. ಏನ್ ಗೊತ್ತಾ, ಗೋಲ್ಡ್ ಚೀಟಿ ತೀರೈತಲ್ವಾ, ಮದ್ವೆಗೆ ಆಗ್ತತೆ.
ಹಾಂ
ಹೆಂಗೋ ಗೋಲ್ಡ್ ಪರ್ಚೇಸ್ ಮಾಡಿದ್ರೆ ಮದ್ವೆಗೆ ಆಗ್ತತಲ್ಲ, ಗೋಲ್ಡ್ ಪರ್ಚೇಸ್ ಮಾಡೋಣ.
ಹ್ಞೂ
ಅಲ್ಗ ಅಲ್ಲಿ ಹದಿನೈದು ತಿಂಗಳು ಚೀಟಿ ಇರೋದು, ಅದು ಎಂಬತ್ತು ಸಾವಿರ ಆಗ್ತತೆ. ಇನ್ನು ಐದು ಸಾವಿರ ಮೇಲ್ ಕೊಡ್ತಾರೆ. ಇದು ಇಪ್ಪತ್ತೆರಡು ಸಾವಿರ ಇನ್ನೂ ಹಾಕ್ಬೇಕು ಅನ್ಸತ್ತೆ. ಈ ಇರೋ ಗೋಲ್ಡ್ ರೇಟಿಗೆ ಇನ್ನೂ ಹಾಕ್ಬೇಕು. ಇದು ಯಾವ ಲೆಕ್ಕ?
ಇನ್ನೂ ಎರಡು ಉಂಡೆ ಐತಲ್ಲ, ಅದನ್ನು ಓಪನ್ ಮಾಡ.
ಹ್ಞೂ, ಅದು ನಂದು <laughs> ನಂದದು ಪರ್ಸ್ನಲ್ ವ್ಯವಹಾರದ ಚೀಟಿದದು.
ಹಾಂ ಓ ಹ್ಞೂ ಹಾಕ್ ತಗೋ, ಓಪನ್ ಮಾಡ್ಬೇಕು ತಾನೆ ಅದನ್ನು.
ಇನ್ನೂ ಹತ್ರ ಮಾಡ್ಕೊಂಡು ಓಪನ್ ಮಾಡೋಣ. ಇನ್ನೂ ಎರಡವೇ ಚೀಟಿ ಕಟ್ಟೋದು, ಅದು ಇದು ಮಾಡ್ಕೊಂಡು ಓಪನ್ ಮಾಡಿ ಗೋಲ್ಡ್ ಏನು ತಗೊಂಡಿರೋದು.
ಹ್ಞೂ ಸೊ ಗೈಸ್, ನೀವು ಹೀಗೆ ಹೂವು ಕಟ್ಟಿ ದುಡ್ಡನ್ನ ಕುಡಿಕಿ, ಯಾರು ಹೂವು ಕಟ್ಟಕ್ಕೆ ಬರ ಯಾರು ಹೂವು ಕಟ್ಟಕ್ಕೆ ಬರಲ್ಲ ಅಂತ ಹೇಳಕ್ಕೆ ಹೋಗಬೇಡಿ.
ಎಲ್ಲಾರ್ಗೂ ಹೂವು ಕಟ್ಟ, ಎಲ್ಲಾರ್ಗೂ
ಓಕೆನಾ ಗೈಸ್, ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ನಿಮ್ಗೆ ಒಂಚೂರಾದ್ರೂ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ನ ಮಾಡಿ.
ನಮ್ ದುಡ್ಡು ಕೂಡಿದದು ಹೆಂಗ್ ಗೊತ್ತಾ, ಒಂದೊಂದು ರೂಪಾಯಿಗೂ ಬೆಲೆ ಕೊಡಬೇಕು. ಒಂದ್ ರೂಪಾಯ ಏ ಬಿಡು ಅನ್ಬಾರ್ದು, ಒಂದೊಂದು ರೂಪಾಯಿಗೂ ನೋಡು, ಅದು ಒಂದೊಂದು ರೂಪಾಯಿ ಸೇರಿ ಒಂದು ಮುನ್ನೂರು ರೂಪಾಯಿ ಆಗೈತದು.
ನೋಡ್ರಿ ಇಲ್ಲಿ ಒಂದೊಂದು ರೂಪಾಯಿನೂ ಸಹ ನೋಡ್ರಿ, ಒಂದೊಂದು ರೂಪಾಯಿನೂ ಸಹ.
ಅದು ಒಂದೊಂದು ರೂಪಾಯಿ ಅಂತೀವಿ ನೋಡು, ಅದೇನೆ ಮುನ್ನೂರು ರೂಪಾಯಿ ದುಡ್ಡೈತಿ.
ಇಷ್ಟೇ ಗೈಸ್ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ನ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.
ಏನ್ ಗೊತ್ತಾ, ಬಂದಿದ್ದು ಅಷ್ಟು ಇದು ಮಾಡ್ಲಿಲ್ಲ ನಾನು, ನಿಂದು ಅಂತ ಎತ್ತಿಟ್ಟೆ ನೋಡು, ಅಷ್ಟು ದುಡ್ಡು ಆಗೈತೆ, ಕಣ್ಣಿಗೆ ಕಾಣ್ಲಿಲ್ಲ.
Love you all. Bye.
ಆಡ್ದಂಗೆ ವರ್ಷ ಕಳೆದೋಯ್ತು. ಹನ್ನೆರಡು ತಿಂಗಳು ಹನ್ನೆರಡು ತಿಂಗಳು ಚೀಟಿ ಕಟ್ಟಿ, ಹದಿಮೂರು ತಿಂಗಳು ಚೀಟಿ ಕಟ್ಟಿದೀನಿ, ಹದಿಮೂರು ತಿಂಗಳು ದುಡ್ಡಿದು.
ಹ್ಞೂ
ಹದಿಮೂರು ತಿಂಗಳಿಗೆ ಇಷ್ಟು ಸೇವ್ ಮಾಡಿದೀನಿ, ಇಪ್ಪತ್ತೆರಡು ಸಾವಿರ ನಿಂದು, ನೀನು ಹೂವು ಕಟ್ಟಿದ್ದು ಅಂತ ಸೇವ್ ಮಾಡಿರೋದು. ಅಲ್ಲಿ ಇಪ್ಪತ್ತು ಸಾವಿರ, ಇಲ್ಲಿ ಇಪ್ಪತ್ತೆರಡು ಸಾವಿರ, ನಲ್ವತ್ತೆರಡು ಸಾವಿರ ದುಡ್ಡು.
ಓಯಪ್ಪ
ಒಂದೊಂದು ಸಾವಿರ ಅಂತೀವಿ, ಎಷ್ಟು ಬೇಗ ಬೆಳೆಯುತ್ತೆ ಅಲ್ವಾ.
ಹಿಂಗೆ
ಇಂಪಾರ್ಟೆಂಟಾಗಿ ಒಂದತ್ತು ರೂಪಾಯಿ ಲೆಕ್ಕ ಹಾಕೊಂಡು ಜೀವನ ಮಾಡಿದ್ರೆ ಗೋಲ್ಡು ತೊಗೊಬೋದು, ಜೀವನನೂ ಚೆನ್ನಾಗಿರುತ್ತೆ. <laughs> ಎಷ್ಟು ಖುಷಿ ಆಗ್ತೈತೆ ಗೊತ್ತಾ.
ಗೈಸ್ ನೋಡಿ, ನಮ್ಮಮ್ಮ ಕೈ ತುಂಬ ಬಳೆ ಹಾಕ್ಸ್ಕೊಂಬಂದೈತೆ ನಾನು. ನೋಡ್ರಿ, ಕಲರ್ ಚೆನ್ನಾಗೇ ಇಲ್ಲ.
ಬಿಡು ಇರ್ಲಿ. ಆಯ್ತು ಬಿಡು, ನನ್ನ ತಮ್ಮನ ಮದ್ವೆಗೆ ಹಾಕ್ಸ್ಕೊಂತೀನಿ.
ಓಕೆ ಬಾಯ್ಸ್, ಬಾಯ್.
ನನ್ನ ತಮ್ಮನ ಮದ್ವೆಗೆ ಚೆನ್ನಾಗಿರೋ ಹಾಕ್ಸ್ಕೊಂತೀನಿ, ಆಯ್ತಾ?
ಹ್ಞೂ ಓಕೆ, ಆಯಿತು, ಓಕೆ, ಬಾಯ್ ಬಾಯ್.